ನಾನು ಕರ್ನಾಟಕದ ವಿಚಾರ ಮಾತಾಡ್ತಾ ಇದ್ದೀನಿ. ಬೇಕಾದ್ರೆ ಮಹಾರಾಷ್ಟ್ರ, ಡೆಲ್ಲಿ, ಬಾಂಬೆ ಆಮೇಲೆ ನೋಡೋಣ ಅದನ್ನು.
ಅಲ್ಲ ಅಲ್ಲ, ಈ ವಿನಾಯಕ್ ಹೇಳೋದು ಕರ್ನಾಟಕದ ಬಿಡಿ ಸರ್, ಮಹಾರಾಷ್ಟ್ರದ ಮಾತಾಡೋಣ ಅಂತ.
ಮಹಾರಾಷ್ಟ್ರದಲ್ಲೂ ಅದೇ ಸಮಸ್ಯೆ ಆಗ್ತಿದೆ.
ಹೌದಾ?
ನಿಮ್ದೇ ಸರ್ಕಾರ ಎರಡು ತಿಂಗಳಿಂದ ಹಣ ಕೊಟ್ಟಿಲ್ಲ, ಅಲ್ಲೂ ಅದೇ ಸಮಸ್ಯೆ ಆಗ್ತಿದೆಯಲ್ಲ.
ಹಾಂ, ಎಸ್. ಅಲ್ಲ ಆರ್ ಅಶೋಕರ್, ಒಂದೇನಂದರೆ by in principle Narendra Modi ಅಂಥ ರಾಜಕಾರಣಿ ಈ ರೀತಿ ಸಾರಾಸಗಟಾಗಿ ಹೋಲ್ಸೇಲ್ ಆಗಿ ಎಲ್ರಿಗೂ ಗ್ಯಾರಂಟಿ ಕೊಡುವುದರ ವಿರೋಧಿ ಅಂತ, ಇದ್ರ ಒಪ್ಪೋದಿಲ್ಲ ಅವರು ಅಂತ. ಅಂದರೆ ಸ್ಪೆಸಿಫಿಕ್ ಗ್ರೂಪ್ಗೆ, ಈಗ ಸಣ್ಣ ರೈತರಿಗೆ ಮಾತ್ರ ಕಿಸಾನ್ ಸಮ್ಮಾನ್ ಯೋಜನೆ, ಡಿಗ್ರಿ ಓದ್ತಾ ಇರುವ ಅಲ್ಪಸಂಖ್ಯಾತ ಮಹಿಳೆಯರಿಗೆ ಮಾತ್ರ ಒಂದು ಯೋಜನೆ. ನೀವು ಫೋನ್ ನೋಡೋದು ತುಂಬ ಟ್ರೋಲ್ ಆಗುತ್ತೆ ಯೂಟ್ಯೂಬಲ್ಲಿ. ಹಾಂ, ಆ ರೀತಿಯಾದಂಥ ಯೋಜನೆಗಳನ್ನು ಇಟ್ಕೊಂಡಂಥವ್ರು ನರೇಂದ್ರ ಮೋದಿ ಅವರು. ಈಗ ಅವರು ನಿಮ್ಮ ಪಕ್ಷ ಬಂತು, ಮಹಾರಾಷ್ಟ್ರದಲ್ಲೂ ಘೋಷಣೆ ಮಾಡ್ತೀರಿ, ದಿಲ್ಲಿಲೂ ಘೋಷಣೆ ಮಾಡ್ತೀರಿ, ಹರಿಯಾಣದಲ್ಲೂ ಘೋಷಣೆ ಮಾಡ್ತೀರಿ, ನೀವು ಅದೇ ಕಲ್ಚರಿಗೆ ಬಂದುಬಿಟ್ರಿ ಅಂತ. ಬಿ ಕಾಂಗ್ರೆಸ್ನವ್ರು ಏನನ್ನು ಕಲಿಸಿದ್ರು ಅದನ್ನೇ ಕೇಳ್ತೇನೆ, ಅದನ್ನೇ ಕೇಳ್ತೇನೆ. ಯಾ ಕಾಂಗ್ರೆಸ್ನವ್ರು ಏನು ಕಲಿಸ್ಕೊಟ್ರು ಅದು ನೀವು ಆ ಆ ದಾರಿಗೆ ನೀವು ಬಂದುಬಿಟ್ಟಿದ್ದೀರಿ.
ಅಲ್ಲ, ನೀವ್ಯಾಕೆ ಕಾಂಗ್ರೆಸ್ ಅವ್ರು ಕಳ್ಸಿಕೊಟ್ರು? ಪ್ರಾರಂಭದಲ್ಲಿ ಮೋದಿಯವರೇ ತಾನೇ ರೈತರಿಗೆ ಆರು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿದ್ರಿ. ನಾವು ಹಾಕಿದ್ರಲ್ಲ, ಇವಾಗೂ ಹಾಕ್ತಾನೆ ಇದ್ದೀರಲ್ಲ. ಅದು ಗ್ಯಾರಂಟಿಗಿಂತ ಒರಿಜಿನಲ್ ಗ್ಯಾರಂಟಿ ಅದು. ಮತ್ತು ನಾವೇ ನಾವೇ ತೋರಿಸಿದಿರಿ ನಿಮಗೆ ಹೇಗೆ ಸಹಾಯ ಮಾಡ್ಬೋದು ಅಂತ ತೋರಿಸಿದಿರಿ.
ಇಲ್ಲ, ನಾನು ನಾನು ಅರ್ಥ
ನಾವು ಗ್ಯಾರಂಟಿಗಳ ವಿರೋಧಿಗಳಲ್ಲ. ನಾನು ನಾವೇನು ಹೇಳಿದಿರಿ, ನೀವು ಯಾವುದೇ ಒಂದು ಅರವತ್ತೈದು ಸಾವಿರ ಕೋಟಿ ಇವಾಗ ಯಾವುದೋ ಒಂದು ಪ್ಲ್ಯಾನ್ ಮಾಡ್ತೀರಾ, ಹತ್ತು ಸಾವಿರ ಕೋಟಿಗೆ ಒಂದು ಪ್ಲ್ಯಾನ್ ಮಾಡ್ತೀರಾ, ಎರಡು ಸಾವಿರ ಕೋಟಿಗೆ ಒಂದು ಪ್ಲ್ಯಾನ್ ಮಾಡ್ತೀರಾ, ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೆ ಒಂದು ಬಿಲ್ಡಿಂಗ್ ಪ್ಲ್ಯಾನ್ ಮಾಡ್ತಾರೆ, ಒಂದು ಡ್ಯಾಮ್ ಕಟ್ಟಬೇಕಾದ್ರೆ ಪ್ಲ್ಯಾನ್ ಮಾಡ್ತೀರಾ, ಒಂದು ಸ್ಟುಡಿಯೋ ಕಟ್ಟಬೇಕಾದ್ರೆ ಪ್ಲ್ಯಾನ್ ಮಾಡ್ತೀರಾ. ಈ ಗ್ಯಾರಂಟಿಗೆ ಏನು ಪ್ಲ್ಯಾನ್ ಮಾಡಿದ್ರಿ ನೀವು? ಅನೌನ್ಸ್ ಮಾಡಿಬಿಟ್ರಿ ನೀವು, ಆಮೇಲೆ ಹುಡ್ಕಾಡಿದ್ರಿ ನೀವು, ದುಡ್ಡೆಲ್ಲಿದೆ ದುಡ್ಡೆಲ್ಲಿ, ದುಡ್ಡು ಸಿಕ್ಕಿಲ್ಲ, ಎಸ್ ಸಿ ಎಸ್ ಟಿ ಹಣ ಕಿತ್ಕೊಂಡ್ರಿ, ನಿಗಮಗಳ ಹಣ ಕಿತ್ಕೊಂಡ್ರಿ, ಅಗ್ರಿಕಲ್ಚರ್ ಕಿತ್ಕೊಂಡ್ರಿ, ಹಾರ್ಟಿಕಲ್ಚರ್ ಕಿತ್ಕೊಂಡ್ರಿ, ಎಜುಕೇಷನ್ ಕಿತ್ಕೊಂಡ್ರಿ. ಇದನ್ನು ಪ್ಲ್ಯಾನ್ ಅಂತ ಹೇಳಲ್ಲ. ನೀವು ಪ್ಲ್ಯಾನ್ ಮಾಡಿ ತಂದಿದ್ದರೆ ಸರಿ ಇತ್ತು. ಚುನಾವಣೆಗೋಸ್ಕರ ತಂದ್ರಿ, ಫೇಲ್ಯೂರ್ ಆದ್ರಿ. ಈಗ ನಾನು ಹೇಳ್ತಾ ಇಲ್ಲ, ರಾಯರೆಡ್ಡಿ ಅವರು ಹೇಳಿದ್ದಾರೆ, ಎಮ್ ಎಲ್ ಎಗಳು ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿದ್ದಾರೆ. ನೀವು ಈ ಸರಿ ನಾನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿದ್ದಾರೆ. ದಾವಣಗೆರೆ ಎಮ್ ಎಲ್ ಎ ಹೇಳಿದ್ದಾರೆ. ಇನ್ನು ಕೆಲವರು ಮುಂದೆ ಹೋಗಿ ಗುಲ್ಬರ್ಗ ಮತ್ತೊಬ್ಬರು ಎಮ್ ಎಲ್ ಎ ಹೇಳಿದ್ದಾರೆ, ಮೊದಲು ಸಿದ್ದರಾಮಯ್ಯನಲ್ಲ, ಅಭಿವೃದ್ಧಿಗೆ ಹಣನೇ ಕೊಟ್ಟಿಲ್ಲ, ಒಂದು ಎರಡು ವರ್ಷ ಆಗೈತೆ ಒಂದು ಅಭಿವೃದ್ಧಿ ಕಲ್ಲಾಕಿಲ್ಲ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ.
ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಕತೆ ಹೇಳಿ, ಎಷ್ಟು ಬಂದಿದೆ ಅನುದಾನ ನಿಮಗೆ?
ಹಾಂ, ನಾನು ಬಂದಿದ್ದೆ ಹತ್ತು ಕೋ ಹತ್ತು ಕೋಟಿ ಬಂದಿದ್ದೆ.
ನಿಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಎಷ್ಟು ಬಂದಿದೆ ಸಿದ್ದರಾಮಯ್ಯನವರು ಬಂದಾಗಿಂದ? ಹತ್ತು ಕೋಟಿ ಸಫಿಷಿಯೆಂಟಾ?
ಹಾಂ, ನಾನಿದ್ದಾಗ ಇನ್ನೂರೈವತ್ತು ಕೋಟಿ ಕೊಡ್ತಾಯಿದ್ದೆ ಪ್ರತಿ ವರ್ಷ,
ಸಫಿಷಿಯೆಂಟಾ? ಪ್ರತಿ ವರ್ಷ ಇನ್ನೂರೈವತ್ತು.
ಪ್ರತಿ ವರ್ಷ ಇನ್ನೂರೈವತ್ತು ಕೋಟಿ ಕೊಟ್ಟಿದ್ದೀನಿ. ಒಂದು ವರ್ಷ ಅಂತೂ ಆರುನೂರು ಕೋಟಿ ಕೊಟ್ಟಿದ್ದೀನಿ ಕಾಂಗ್ರೆಸ್ ಅವ್ರಿಗೆ. ನಾನು ಇವತ್ತು ಅಸೆಂಬ್ಲಿಯಲ್ಲಿ ಹೇಳಿದ್ದೀನಿ, ಬರ್ತಾ ಇದೆ ಇದರಲ್ಲಿ.
ಹ್ಞೂ.
ಬೈರತಿ ಸುರೇಶ್ಗೆ ಸಿದ್ದರಾಮಯ್ಯನವ್ರು ಫೋನ್ ಮಾಡಿದ್ರು, ನಮ್ಮ ಹುಡುಗ ಅಪ್ಪ ಅಂತ, ನೂರು ಕೋಟಿ ಕೊಟ್ಟಿದ್ದೀನಿ. ಅಸೆಂಬ್ಲಿಯಲ್ಲಿ ಹೇಳಿದ್ದೀನಿ, ಇವತ್ತು ಫ್ಲೋರ್ ಆಫ್ ಅಸೆಂಬ್ಲಿ ಹೇಳಿದ್ದೀನಿ. ಸುಮ್ಮನೆ ಕೂತಿದ್ದು ಬೈರತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.